ನಮಸ್ಕಾರ, ಜೈ ರಾಮಕೃಷ್ಣ. ನಾನು ಇವಾಗ ಇದ್ದೇನೆ ಪೊಳಲಿಯ ಆದಿಮಾಯೆ ಸಾವಿರ ಸೀಮೆಯ ಒಡತಿ ಶ್ರೀ ರಾಜರಾಜೇಶ್ವರಿ ದೇವಿ ಅಮ್ಮನವರ ಸಾನ್ನಿಧ್ಯದ ಪಕ್ಕದಲ್ಲಿರುವಂತಹ ಶ್ರೀ ರಾಮಕೃಷ್ಣ ತಪೋವನ ಪೊಳಲಿ. ಇಲ್ಲಿ ಒಂದು ವಿಶೇಷತೆ ಇದೆ. ನಮ್ಮ ಹೆಮ್ಮೆಯ ತುಳುನಾಡಿನ ಶ್ರೀ ರಾಮಕೃಷ್ಣ ತಪೋವನದ ಶ್ರೀ ವಿವೇಕಚೈತನ್ಯಾಂದ ಸ್ವಾಮೀಜಿ ನನ್ನ ಜೊತೆ ಇದ್ದಾರೆ. ಸ್ವಾಮೀಜಿ, ಜೈ ರಾಮಕೃಷ್ಣ. ನಮಸ್ತೆ. ಬೇರೆ ಬೇರೆ ಯೋಜನೆಗಳ ಮೂಲಕ ಜನ ಮನಸ್ಸನ್ನು ಗೆದ್ದಿರುವಂಥ ಸ್ವಾಮೀಜಿ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ರಾಮಕೃಷ್ಣ ತಪೋವನ ಪೊಳಲಿಯಲ್ಲಿ ಒಂದು ಎಜುಕೇಶನ್ ಟ್ರಸ್ಟ್, ಒಂದು ಸಾಮಾಜಿಕ ಒಂದು ಕಳಕಳಿಯ ಉದ್ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಶಾಲೆಯನ್ನು ಆರಂಭಿಸ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ಅದರ ಶಂಕುಸ್ಥಾಪನೆ ಸಹ ನೆರವೇರಿದೆ. ಸ್ವಾಮೀಜಿ.
ಏನಿಲ್ಲ, ಮಕ್ಕಳ ವಿಷಯ ಏನು ಮಾತಾಡಲಿಕ್ಕೆ ಏನಿಲ್ಲ. ಈಗ ಪರೀಕ್ಷೆಯ ಸಮಯ, ಮಕ್ಕಳೆಲ್ಲ ಚೆನ್ನಾಗಿ ಓದಿ ಒಳ್ಳೆಯ ಅಂಕಗಳನ್ನು ಗಳಿಸಬೇಕು. ಒಳ್ಳೆಯ ಆದರ್ಶ ವಿದ್ಯಾರ್ಥಿಗಳಾಗಿ ನಮ್ಮ ಭಾರತ ದೇಶದ ಭಾರತಾಂಬೆಯ ಸೇವೆ ಮಾಡಬೇಕಂತ ನಿಮಗೆ ನಮ್ಮ ಠಾಕೂರ್ ಹತ್ರ ಪ್ರಾರ್ಥನೆ ಮಾಡ್ತೇವೆ. ಆಗ್ಬೋದಲ್ಲ?
ಧನ್ಯವಾದ. ನಿಮ್ಮ ಆಶೀರ್ವಾದ ನಮ್ಮ ಜೊತೆ ಸದಾ ಇರಲಿ ಅಂತ ಬೇಡುತ್ತಾ ಪೊಳಲಿಯ ಆದಿಮಾಯಿಗೆ ಮತ್ತೊಮ್ಮೆ ಪ್ರಾರ್ಥಿಸುತ್ತೇನೆ. ಧನ್ಯವಾದ.